ಭಾರತೀಯ ನೌಕಾಪಡೆಯು ತನ್ನ ಮೊದಲ ಸ್ಥಳೀಯ ಡೈವಿಂಗ್ ಹಡಗು ಐಎನ್ಎಸ್ ನಿಸ್ತಾರ್ನ ಕಾರ್ಯಾರಂಭಕ್ಕೆ ಇಂದು ವಿಶಾಖಪಟ್ಟಣಂನಲ್ಲಿ ಚಾಲನೆ ನೀಡಲಿದೆ. ಸಮಾರಂಭದಲ್ಲಿ ರಕ್ಷಣಾ ಖಾತೆ ರಾಜ್ಯ ಸಚಿವ ಸಂಜಯ್ ಸೇಠ್ ಮತ್ತು ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಸೇರಿದಂತೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ನಿಸ್ತಾರ್ ಎಂಬ ಹೆಸರು ಸಂಸ್ಕೃತದಿಂದ ಹುಟ್ಟಿಕೊಂಡಿದ್ದು, ಇದರ ಅರ್ಥ ವಿಮೋಚನೆ, ರಕ್ಷಣೆ ಅಥವಾ ಮೋಕ್ಷ ಎಂಬುದಾಗಿದೆ.
भारतीय नौसेना के बेड़े में शामिल होगा निस्तार।
ವಿಶಾಖಪಟ್ಟಣಂನಲ್ಲಿರುವ ಹಿಂದೂಸ್ತಾನ್ ಶಿಪ್‌ಯಾರ್ಡ್ ಲಿಮಿಟೆಡ್ನಿಂದ ಸ್ಥಳೀಯವಾಗಿ ವಿನ್ಯಾಸಗೊಳಿಸಲ್ಪಟ್ಟ ಮತ್ತು ನಿರ್ಮಿಸಲಾದ ನಿಸ್ತಾರ್ ರಕ್ಷಣಾ ಉತ್ಪಾದನೆಯಲ್ಲಿ ಭಾರತದ ಆತ್ಮನಿರ್ಭರತೆಯ ಅನ್ವೇಷಣೆಯಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ.
पनडुब्बियों से जुड़े रेस्क्यू ऑपरेशन में मिलेगी मदद। पहला स्वदेशी डाइविंग सपोर्ट वेसल विशाखापट्टनम में होगा।
ನೂರ ಇಪ್ಪತ್ತು ಎಂಎಸ್‌ಎಂಇಗಳ ಮತ್ತು ಶೇಕಡಾ ಎಂಬತ್ತಕ್ಕಿಂತ ಹೆಚ್ಚು ಸ್ಥಳೀಯ ಕೊಡುಗೆಗಳೊಂದಿಗೆ ಜಾಗತಿಕ ಮಾನದಂಡಗಳನ್ನು ಪೂರೈಸುವ ತಾಂತ್ರಿಕವಾಗಿ ಅತ್ಯಾಧುನಿಕ ವೇದಿಕೆಗಳನ್ನು ನಿರ್ಮಿಸುವ ಭಾರತದ ಸಾಮರ್ಥ್ಯಕ್ಕೆ ಇದು ಸಾಕ್ಷಿಯಾಗಿದೆ.
आज भारतीय नौसेना के बेड़े में शामिल होगा निस्तार। पनडुब्बियों से जुड़े
ಹತ್ತು ಸಾವಿರದ ಐನೂರು ಟನ್ಗಳಿಗಿಂತ ಹೆಚ್ಚು ಸ್ಥಳಾಂತರಿಸಬಲ್ಲ ಸಾಮರ್ಥ್ಯದ ಈ ಹಡಗು ಸುಮಾರು ನೂರ ಇಪ್ಪತ್ತು ಮೀಟರ್ ಉದ್ದ ಮತ್ತು ಇಪ್ಪತ್ತು ಮೀಟರ್ ಅಗಲವಿದೆ. ಆಳ ಸಮುದ್ರ ಡೈವಿಂಗ್ ಕಾರ್ಯಾಚರಣೆಗಳು ಮತ್ತು ಜಲಾಂತರ್ಗಾಮಿ ನೌಕೆಗಳಿಗೆ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ತೊಡಗುವುದು ಇದರ ಪ್ರಾಥಮಿಕ ಉದ್ದೇಶವಾಗಿದೆ ಎಂದು ನೌಕಾಪಡೆ ತಿಳಿಸಿದೆ.
भारतीय नौसेना के बेड़े में शामिल होगा निस्तार। पनडुब्बियों से जुड़े रेस्क्यू ऑपरेशन में मिलेगी मदद। पहला स्वदेशी डाइविंग सपोर्ट वेसल विशाखापट्टनम में होगा कमीशन। आज भारतीय नौसेना के बेड़े में शामिल होगा निस्तार। पनडुब्बियों से जुड़े रेस्क्यू ऑपरेशन में मिलेगी मदद। पहला स्वदेशी डाइविंग सपोर्ट वेसल।